ಏನು ಸಮಕಾಲೀನ ಸಂದರ್ಭದಲ್ಲಿ ಪ್ರತಿ ಮಾನವರಿಗೂ ಕೂಡ ಒಂದು ತಾಯಿತನ ಇರಬೇಕು.
ನನ್ನ ತಾಯಿ ಆಕೆ ಅಗಲಿದ ದಿನ ಅವತ್ತು ಗುರುವಾರ, ಇವತ್ತು ರವಿವಾರ. ನನ್ನ ಕವಿತೆ ತಾನು ಕವಿತೆಯಾಗಿ ನನ್ನನ್ನು ಕವಿಯಾಗಿಸಿದಳು ಅಂತ.
Join us we unveil this literary gem and be among the first to get our hands on a copy. Thank you. Batabai unforgettable evening of words, wisdom and celebration as we unveil this highly anticipated book. Be there to witness the birth of new literary sensation. ಮೂಲ ಬೆಲೆ 335 ರೂಪಾಯಿಗಳು, ಇಂದಿನ ರಿಯಾಯಿತಿ 200 ರೂಪಾಯಿಗಳು ಹಾಗೂ ಬಟಾಬೈಲು ಕೃತಿಯ ಮೂಲ ಬೆಲೆ 120 ರೂಪಾಯಿ, ಇಂದಿನ ರಿಯಾಯಿತಿ 100 ರೂಪಾಯಿ. ಎರಡು ಪುಸ್ತಕದ ಬೆಲೆ 300 ರೂಪಾಯಿಗಳು. ಬಯಲಿಗೂ ಜೀವಕಳೆ ತಂದ ನನ್ನವ್ವ ಕವಿತೆಯಾಗಿ ನನ್ನನ್ನು ಕವಿಯಾಗಿಸಿ. ಕವಿ ಡಾಕ್ಟರ್.
ಈ ಕಾರ್ಯಕ್ರಮ ಮತ್ತೊಂದು ವಿಶೇಷ ಇದೆ. ಹೀಗಾಗಿ ಕಾರ್ಯಕ್ರಮದ ಒಂದು ವೈಶಿಷ್ಟ್ಯ ಏನು ಅಂತಂದ್ರೆ ಮಹಿಳೆಯರೇ. ಯಾಕಂತಂದ್ರೆ ಗಂಡು ಆತ್ಮಕ್ಕೆ ಗಂಡು ಹೆಣ್ಣುಗಳೆಂಬ ಪ್ರಭೇದ ಇಲ್ಲ. ಇದು ಶರಣರ ಸಿದ್ಧಾಂತ. ಇಳಕಲ್ ಮಠ ಆ ದೃಷ್ಟಿಯಿಂದ ಬಹಳಷ್ಟು ಪ್ರಖರ ವೈಚಾರಿಕ ವಿಚಾರಗಳನ್ನು ಇಟ್ಟುಕೊಂಡು ಬಸವಾದಿ ಶರಣರ ಪರಂಪರೆಯನ್ನ ಮುಂದುವರಿಸಿಕೊಂಡು ಹೊರಟಂತ ಮಠ ಅದು. ಹೀಗಾಗಿ ನಾನು ಬಹುತೇಕ ಅಜ್ಜಾರ ಕೆಲವೇ ಕೆಲವು ಬಸವ ಪರಂಪರೆಯನ್ನ ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಮಠಗಳಲ್ಲಿ ಕೇವಲ ಒಂದಿಷ್ಟು ಮಠಗಳಲ್ಲಿ ಪ್ರಮುಖ ಮಠ ಅಂತಂದ್ರೆ ಅದು ಇಳಕಲ್ ಮಠ ಅಂತ ನಾನು ಭಾವಿಸಿಕೊಂಡಿದ್ದೀನಿ. ಪ್ರತಿ ಪುರುಷನ ಒಳಗೆ ಒಬ್ಬ ಸ್ತ್ರೀ ಇರ್ತಾ ಇದ್ದಾರೆ, ಆದರೆ ಸ್ತ್ರೀಯರಿಗೆ ಅದು ಗೊತ್ತಾಗುವುದಿಲ್ಲ. ನಾವು ಯಾವಾಗ ಅಳ್ತೀವೋ, ಯಾವಾಗ ನಗ್ತೀವೋ, ಯಾವಾಗ ಕಷ್ಟಗಳನ್ನು ಪಡ್ತೀವೋ ನಿಮಗೆ ಗೊತ್ತಾಗುವುದಿಲ್ಲ. ಆದರೆ ಪ್ರತಿ ಪುರುಷನಿಗೂ ಕರಳಿರ್ತಾ ಇದೆ, ಕಣ್ಣಿರ್ತಾ ಇದೆ. ಇದು ನನ್ನ ನಂಬಿಕೆ ಇದೆ. ಹೀಗಾಗಿ ಈ ಕಾರ್ಯಕ್ರಮ ಬಹಳ ಮುಖ್ಯವಾಗಿ ನನಗನಿಸಿದ್ದು ಏನು ಅಂತಂದ್ರೆ, ಪ್ರತಿ ಪುರುಷನಲ್ಲೂ ಹೆಣ್ಣಿರುವುದರ ಜೊತೆ ಕಾವ್ಯ ಹುಟ್ಟುವುದೇ ಇಂಥ ಆಲೋಚನೆಗಳಿಂದ. ಕಾವ್ಯ ಹೇಗೆ ಹುಟ್ಟುತ್ತಾ ಇದೆ ಅಂತಂದ್ರೆ ಸಂಕಷ್ಟದಿಂದ, ಸಂಕಟದಿಂದ, ಅವಮಾನದಿಂದ, ಆಮೇಲೆ ಹಸಿವೆಯಿಂದ, ಬಡತನದಿಂದ. ಯಾವ ಕಾವ್ಯ ಕಷ್ಟ ಮತ್ತು ಸಂಕಷ್ಟದಿಂದ ಹುಟ್ಟುತ್ತಾ ಇದೆಯೋ, ಯಾವ ಕಾವ್ಯ ಪ್ರೀತಿಯಿಂದ ಹುಟ್ಟುತ್ತಾ ಇದೆಯೋ ಅಂತ ಕಾವ್ಯ ನಿರಂತರವಾಗಿ ನಮ್ಮನ್ನ ಕಾಡ್ತಾ ಇದೆ. ಯಾಕಂದ್ರೆ ಮುಖ್ಯವಾಗಿ ಹಸಿವಿಗೆ ಜಾತಿ ಧರ್ಮಗಳಿಲ್ಲ. ಬಹಳಷ್ಟು ಜನ ಹಸಿವಿಗೆ ಯಾರು, ಹಸಿವಿಗೆ ಯಾವ ಜಾತಿ, ಎಲ್ಲರಿಗೂ ಹೊಟ್ಟೆ ಹಸಿದಾಗ ನೀವು ನಾವು ಶ್ರೀಮಂತರು ಹೊಟ್ಟೆ ಹಸಿದ ಅಥವಾ ಮೇಲ್ವರ್ಗದವರು ಹೊಟ್ಟೆ ಹಸಿದ, ನಾನು ಪುರುಷ ನಾನು ಸ್ತ್ರೀ ಅಥವಾ ವರ್ಗ ವರ್ಣಗಳನ್ನ ಬಿಟ್ಟುಕೊಟ್ಟು ನಾವು ಹೊಟ್ಟೆಯನ್ನು ನೋಡಿಬಿಟ್ಟಿವಿ ಅಂದ್ರೆ ಹಸಿವಿಗೆ ಯಾವುದೇ ಜಾತಿ ಇಲ್ಲ, ಧರ್ಮ ಇಲ್ಲ, ವರ್ಗ ಇಲ್ಲ, ಜಾತಿ ಇಲ್ಲ, ವರ್ಗ ಲಿಂಗ ಇಲ್ಲ. ಹಸಿವು ಹಸಿವೆ. ಹುಟ್ಟಿದ ಪ್ರತಿಯೊಂದು ಜೀವಿಗೂ ಕೂಡ ಹಸಿವಿದೆ. ಅಂತ ಹಸಿವಿನ ಮುಖಾಂತರ ನನ್ನ ಕಾವ್ಯ ಹುಟ್ಟಿಕೊಂಡಿದೆ ಅನ್ನೋದೇ ನನಗೆ ಬಹಳ ಖುಷಿ ಅಂತ. ಹೀಗಾಗಿ ಮುಖ್ಯವಾಗಿ ಕಾವ್ಯಕ್ಕೂ ಕೂಡ ಹಸಿವು ಇರಬೇಕು. ಇವೆಲ್ಲ ಜಾತಿ, ಮತ, ಧರ್ಮ, ಪಂಥ, ಪಂಗಡಗಳೆಲ್ಲ ಕಾವ್ಯಕ್ಕೂ ಇರಬಾರ್ದು, ಕವಿಗಳಿಗೂ ಇರಬಾರ್ದು. ಮತ್ತೆ ಏನಾಗಿದೆ ಅಂತಂದ್ರೆ ಇಡೀ ನಮ್ಮ ನಾಡಷ್ಟೇ ಇಡೀ ದೇಶವನ್ನ ಕಾಡ್ತಕ್ಕಂಥ ಒಂದು ದೊಡ್ಡ ದುರಂತ ಏನು ಅಂತಂದ್ರೆ ಎಲ್ಲ ಕ್ಷೇತ್ರಗಳಲ್ಲಿ ಜಾತಿ, ಎಲ್ಲ ಕ್ಷೇತ್ರಗಳಲ್ಲಿ, ಕೆಲವೊಂದು ಕ್ಷೇತ್ರಗಳಲ್ಲಿ ಧರ್ಮ, ಧರ್ಮದ ಆಚೆ ಏನಿದೆ, ಜಾತಿಯ ಆಚೆ ಏನಿದೆ, ನಾನು ಬಹಳ ಬಹಳ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಸೂರ್ಯನ ಆಚೆಗೆ ಏನಿದೆ, ಸಾವಿರ ಆಚೆಗೆ ಏನಿದೆ ಅಂತ ಅದಕ್ಕೆ ಉತ್ತರ ನಾವು ಹುಡುಕಾಡಬೇಕಾಗಿದೆ. ಆದ್ರೆ ಇವತ್ತೇನಾಗಿದೆ, ಪ್ರತಿಯೊಂದು ಸಂದರ್ಭದಲ್ಲಿ ನಾವು ಜಾತಿ ಧರ್ಮಗಳನ್ನು ಇಟ್ಕೊಂಡು ಸಾಮರಸ್ಯದ ಬದುಕನ್ನ ಯಾಕೆ ಕೆಡಿಸ್ಕೊಳ್ತಾ ಇದ್ದೀವಿ ಅಂದ್ರೆ, ನನ್ನ ತಾಯಿ ಆಕೆ ಅಗಲಿದ ದಿನ ಅವತ್ತು ಗುರುವಾರ, ಇವತ್ತು ರವಿವಾರ. ಹೀಗಾಗಿ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಿಕ್ಕೆ ಮೂಲ ಕಾರಣ ಅದು ಒಂದಾಯಿತು ಅಂತಂದ್ರೆ, ಅಕ್ಕಿ ಜೊತೆನೆ ಎಲ್ಲರನ್ನೂ ಹೆಣ್ಮಕ್ಳನ್ನ ನಾವು ಕರೆದು ಬಿಡಬೇಕು ಅಂತ ತಿಳ್ಕೊಂಡಿದ್ದೀವಿ. 2016ರಲ್ಲಿ ತೀರ್ಕೊಂಡಾಗ ನಮ್ಮ ತಾಯಿಯನ್ನ ಇದ್ದು ನನ್ನ ಮಗಳನ್ನ ಕರ್ಕೊಂಡು ಕೊನೆಯ ದಿನ ಆಕೆ ಗುರುವಾರ ತೀರ್ಕೊಂಡ್ರು, ಬುಧವಾರ ದಿವಸ ಭೇಟಿಯಾಗಿ ಆಕೆಯನ್ನು ಮಾತಾಡಿಸಿ ಬಂದಿದ್ದೆ. ಆಕೆ ನೋಡಿ 2 ಸಾಲ ಬಂದಿತ್ತು ನನ್ನ ಕವಿತೆ, ತಾನು ಕವಿತೆಯಾಗಿ ನನ್ನನ್ನು ಕವಿಯಾಗಿಸಿದಳು ಅಂತ. ಬಹುಶಃ ಜಗತ್ತಿನ ಎಲ್ಲ ತಾಯಂದಿರ ಮಕ್ಕಳು ಕೂಡ ಕವಿಗಳೇ. 2 ಲೈನ್ ಬಂದಿತ್ತು. ಆಕೆ ತೀರ್ಕೊಂಡ ಮೇಲೆ ಇಡೀ ಕವಿತೆ ಬಂತು. ಈ ಒಂದು ಕವಿತೆ ನಾನು ವಿಶ್ವವಾಣಿಯಲ್ಲಿ ಪ್ರಕಟ ಆಯಿತು. ವಿಶ್ವವಾಣಿಯಲ್ಲಿ ಪ್ರಕಟವಾದಂಥ ಕವಿತೆಯನ್ನು ನಾಡಿನ ಎಲ್ಲ ಜನ ಬಹಳಷ್ಟು ಖುಷಿಪಟ್ಟರು. ಕವಿ, ಸಾಹಿತಿಗಳು, ಸಾಮಾನ್ಯರು ಬಹಳಷ್ಟು ಜನ ಹತ್ತರು. ಅದಕ್ಕೆ ಅದರ ಮೇಲೇನೆ ಒಂದು ಪುಸ್ತಕ ತರಬೇಕು, ಕನ್ನಡದಲ್ಲಿ ಒಂದು ಹೊಸ ಪ್ರಯೋಗ ಮಾಡಬೇಕು ಅಂತ ತಿಳ್ಕೊಂಡು ಸುಮಾರು 55 ಜನ ಈ ಪುಸ್ತಕದಲ್ಲಿ ಲೇಖನ ಬರೆದ್ರು. ಒಂದೇ ಕವಿತೆ, ತಮ್ಮ ತಮ್ಮ ತಾಯಿಯಂದಿರನ್ನ ನೆನಪು ಮಾಡಿಕೊಂಡು ಕವಿತೆ ಲೇಖನ ಬರೆದಿದ್ದಾರೆ. ಬರಗೂರು ರಾಮಚಂದ್ರಪ್ಪ, ಆಮೇಲೆ TS Nagabharana, ಆಮೇಲೆ ವಿ ಮನೋಹರ ಸಂಗೀತ ನಿರ್ದೇಶಕರು, ಆಮೇಲೆ HS Raghavendra Rao, MS Ashadevi, ಇಂಥ ಮುಂದೆ ಇಡೀ ನಾಡಿನ 55 ಜನರಲ್ಲಿ 25 ಜನ ಸ್ತ್ರೀಯರು, 30 ಜನ ಪುರುಷ ಸಾಹಿತಿಗಳು. ನಾವೇನು ತಿಳ್ಕೊಂಡಿವಲ್ಲ, ಎಲ್ಲ ಸಮುದಾಯದ, ಎಲ್ಲ ವಲಯದ, ಎಲ್ಲ ರೀತಿಯ ಲೇಖಕರಲ್ಲಿ ಲೇಖನಗಳನ್ನ ಬರೆದಿದ್ದಾರೆ. ದಯವಿಟ್ಟು ನೀವು ಓದ್ಬೇಕಾದಂಥ ಪುಸ್ತಕ ಪ್ರತಿಯೊಬ್ಬರು. ನನ್ನ ಪುಸ್ತಕ ಅಂತಲ್ಲ, ತಾಯಿಯ ಮೇಲೆ ಯಾರ ಪ್ರೀತಿ ಇರ್ತಾರೋ, ತಾಯಿಯನ್ನ ಯಾರು ಕಾಳಜಿ ಮಾಡ್ತಾರೋ, ತಾಯಿಯನ್ನ ಯಾರು ಕಾಳಜಿ ಮಾಡುವುದಿಲ್ವೋ ಅಂಥವರು ಓದ್ಬೇಕಾದಂಥ ಪುಸ್ತಕ. ಯಾಕಂದ್ರೆ ನನ್ನ ತಾಯಿ ಕುರಿತಂತೆ ಬರೆದಿಲ್ಲ ಅವರು, ತಮ್ಮ ತಮ್ಮ ತಾಯಿಯಂದಿರನ್ನ ಕುರಿತೇ ಬರೆದಿದ್ದಾರೆ. ತಮ್ಮ ತಮ್ಮ ತಾಯಿಯಂದಿರ ನೆನಪು ಮಾಡ್ಕೊಂಡು.
ಅವರಿಗೆ ಅರ್ಪಿಸಲಾಗಿದೆ. ಅವರು ವೇದಿಕೆಗೆ ಆಗಮಿಸಿ ಕೃತಿಯನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಸರ್.
ಗೊತ್ರ ಮತ್ತು ನಮ್ಮ ಸೌಭಾಗ್ಯ.
ಅಜರ್ ಸರ್.
ಕೂಡ ಅವರಿಗೆ ಬೇರೆ ಹೆಸರಿದೆ, ಅವ್ರಿಗೆ ಬೇರೆ ನಾಮಧೇಯ ಆಗಿ ಹುದ್ದೆ ಆಗಿ ಇರಬಹುದು, ಆದ್ರೂ ಕೂಡ ಅವ್ರ ಜೀವನವನ್ನ ಅವರ ಕವಿತೆಯಾಗಿ ಕೂಡ ಅವರು ಕೂಡ ಆರಂಭ ಮಾಡಿದ್ದಾರೆ. ಮತ್ತೆ ಅದಕ್ಕೂ ಒಂದು ಸಾರ್ಥಕತೆ ಯಾವುದೋ ರೂಪದಲ್ಲಿ ಎಲ್ಲೋ ಒಂದು ಕಡೆ ತೆರೆದುಕೊಳ್ಳುತ್ತೆ ಎಲ್ಲರೂ ಕೂಡ. ಅದೇ ರೀತಿ ಅವ್ರು ಹೇಳಿದ್ರು, ಅದು ಎಲ್ಲರಿಗೂ ಕೂಡ ಏನು ಸಮಕಾಲೀನ ಸಂದರ್ಭದಲ್ಲಿ ಪ್ರತಿ ಮಾನವರಿಗೂ ಕೂಡ ಒಂದು ತಾಯಿತನ ಇರಬೇಕು. ಆ ತಾಯ್ತನ ಇದ್ದಾಗ ನಾವು ಯಾವುದೇ ಕೆಲಸವನ್ನ ಮಾಡಿದ್ರು ಕೂಡ ಅದು ಸಹನೀಯ, ಸಹ್ಯ ಆಗತ್ತೆ, ಮತ್ತೆ ನಾವು ಮತ್ತೊಬ್ಬರನ್ನ ಮುಟ್ಟಕ್ಕೆ ಸಾಧ್ಯ ಆಗತ್ತೆ ಅನ್ನೋದೇ ಈ ಒಂದು ಎರಡು ಕೃತಿಗಳಲ್ಲಿರುವ ಒಂದು ಸ್ಥಾಯಿ ಭಾವ ಅಂತ ನಾನು ಭಾವಿಸ್ತೀನಿ. ಸಂದರ್ಭದಲ್ಲಿ ಬಂದರೂ ಕೂಡ ಅದರ ಒಂದು ಸ್ಥಾಯಿ ಭಾವ ಇಲ್ಲಿ ಕೂಡ ತಾಯ್ತನ ಇದ್ದಾಗ ಅದು ಕೇವಲ ಮನೆಯಲ್ಲಿ ಅಷ್ಟೇ ಅಲ್ಲ, ವ್ಯವಸ್ಥೆಯಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ದೇಶನ ಮುನ್ನಡೆಸುವಲ್ಲಿ, ಎಲ್ಲ ರಂಗದಲ್ಲೂ ಕೂಡ ಯಾರಿಗೆ ಒಬ್ರು ಲೀಡರ್ ಅಂತ ಯಾರು ನಾವು ಅನ್ಕೋತೀವಿ, ಒಬ್ರು ನಾಯಕರು ಅಂತ ನಾವು ಯಾರನ್ನ ಅನ್ಕೊಳ್ತೀವಿ, ಅವರಲ್ಲಿ ತಾಯಿತನದ ಹೃದಯ ಇದ್ದಾಗ ಯಾವುದೇ ಪ್ರಭುತ್ವ, ಯಾವುದೇ ಯಾಕೆ ಅಂದ್ರೆ ನಾವು ಅದನ್ನ ಪಡ್ಕೊಂಡಿದೀವಿ, ಅವ್ರು ಅದನ್ನ ಕೊಟ್ಟಿದ್ದಾರೆ. ಆ ತಾಯ್ತನ ಅಂದ್ರೆ ಅಮ್ಮ ಅಂತ ಅಷ್ಟೇ ನನ್ಗೆ ಯಾವತ್ತೂ ಅನ್ಸೋದಿಲ್ಲ. ಅದನ್ನ ಮಿಡಿಯಕ್ಕೆ ಒಂದು ಇದು ಬೇಕಾದ್ರೆ ಸ್ಥಾಯಿ ಭಾವ ಬೇಕು. ಆ ಭಾವ ನಮ್ಮೆಲ್ಲರಲ್ಲೂ ಕೂಡ ನಾವು ಅಳವಡಿಸ್ಕೋಬಹುದಾದಂಥದ್ದು.
ನನ್ನ ಕಾವ್ಯಕ್ಕೆ ನಾನು ಅನುಭವಿಸಿದ ನೋವು, ಬಡತನ, ಸಂಕಷ್ಟ ಇವೆಲ್ಲ ಮೂಲ ಪ್ರೇರಣೆ ಒಂದು ಕಡೆಯಾದರೆ, ಅವುಗಳನ್ನು ಮರೀಲಿಕ್ಕೆ ನಾನು ಕಾವ್ಯವನ್ನು ಆಯ್ಕೆ ಮಾಡಿಕೊಂಡೆ. ಸುಮಾರು ನಾನು ಬರವಣಿಗೆ ಪ್ರಾರಂಭ ಮಾಡಿದ್ದು PVCಯಿಂದ. ಈ ಹಸಿವನ್ನು ಮರೀಲಿಕ್ಕೆ, ಬಡತನವನ್ನು ಮರೀಲಿಕ್ಕೆ, ತೊಂದರೆಯನ್ನು ಮರೀಲಿಕ್ಕೆ ಇದು ಮೂಲ ನನಗೆ ಪ್ರೇರಣೆಯಾಯಿತು. ಹೀಗಾಗಿ ಪ್ರಕೃತಿಯಲ್ಲಿರದ ತರತಮ ಭಾವನೆ ಮನುಷ್ಯನಲ್ಲಿ ಹೇಗೆ ಹುಟ್ಟಿತು, ಇದು ನನ್ನ ಪ್ರಶ್ನೆ. ಪ್ರಕೃತಿ ಎಲ್ಲರನ್ನ ಸಮಾನತೆಯಿಂದ ಕಾಣುವಾಗ ಮನುಷ್ಯ ಮನುಷ್ಯರಲ್ಲಿ ಅಂತರವನ್ನು ಹುಡುಕುವುದು ಹೇಗೆ? ಇಂಥ ಒಂದು ಆಲೋಚನೆಗಳ ಹಿನ್ನೆಲೆಯಲ್ಲಿ ನನ್ನ ಕಾವ್ಯಕ್ಕೆ ನನ್ನ ತಂದೆ, ತಾಯಿ, ಅಕ್ಕ, ಅವ್ವ ಮತ್ತು ಎಲ್ಲ ಗೆಳತಿ ಇವರೆಲ್ಲ ಮೂಲ ಪ್ರೇರಣೆಯಾದರೆ, ಕವಿಯಾದವನು ಹಾರುವ ಹಕ್ಕಿ, ತೇಲುವ ಮೋಡ, ಬೀಸುವ ಗಾಳಿಯಾಗಬೇಕು. ಆಗಲೇ ಅವನ ಕಾವ್ಯಕ್ಕೆ ಒಂದು ರೂಪ, ಸ್ಪಷ್ಟತೆ, ಸಿದ್ಧಾಂತ ಬರ್ತಾ ಇದೆ ಅಂತಕ್ಕಂಥ ನಂಬಿಕೆ ನನ್ನದು. ಹೀಗಾಗಿ ಬಹಳಷ್ಟು ಜನ ಇವತ್ತೇನಾಗಿದೆ, ಅಲ್ಲಿಂದ ಪ್ರಾರಂಭವಾಗಿ ಮೊದಲನೇ ಸಂಕಲನ ಕರಿನೆಲದ ಕಲೆಗಳು, ಆಮೇಲೆ ಜಾಜಿ ಮಲ್ಲಿಗೆ, ಕಲ್ಲಿಗೆ ಗೊತ್ತಿರುವ ಕತೆ ಮುಂತಾದ ಕವನ ಸಂಕಲನಗಳು ನನಗೆ ಹೆಸರನ್ನು ತಂದುಕೊಟ್ಟು, ಮುಖ್ಯವಾಗಿ ಜಾಜಿ ಮಲ್ಲಿಗೆ ಎನ್ನುವ ಕವಿತೆ ನನ್ನನ್ನು ಇಡೀ ರಾಜ್ಯದ ತುಂಬ ಪರಿಚಯ ಮಾಡಿಕೊಟ್ಟದ್ದಲ್ಲದೇ ನನಗೆ ಒಳ್ಳೆಯ ಅವಕಾಶಗಳನ್ನು ತಂದುಕೊಟ್ಟಿತು. ಈಗಂತೂ ಬಡವನಾದರೇನು ಪ್ರಿಯೆ ಕೈತುತ್ತು ತಿನ್ನಿಸುವೆ ಕವಿತೆ ನಾಡಿನ ಮನೆ ಮನೆಗೂ ಹೋಗಿ ಮುಟ್ಟಿದೆ. ಕವಿಗೆ ಇದಕ್ಕಿಂತ ಸಂತೋಷ ಬೇರೊಂದಿಲ್ಲ. ಆದರೆ ಒಂದು ನೋವು ಏನಿದೆ ಅಂತಂದರೆ, ಉತ್ತರ ಕರ್ನಾಟಕದ, ನನಗೆ ಅಲ್ಲ, ಉತ್ತರ ಕರ್ನಾಟಕದ ಪ್ರತಿಭಾವಂತ ಸಾಹಿತಿಗಳಿಗೆ ಇವತ್ತಿಗೂ ಕೂಡ ಅವಕಾಶಗಳು ಸರಿಯಾಗಿ ಸಿಗ್ತಾ ಇಲ್ಲ.
ಸಿಗಬೇಕನ್ನುವಂಥದ್ದು ನಿಮ್ಮೊಂದು ಆಸೆ.
ಸಿಗಬೇಕು ಒಂದು ಆಸೆ. ಪ್ರಾದೇಶಿಕ ಸಮಾನತೆ ಮತ್ತು ಸಾಮಾಜಿಕ ಸಮಾನತೆ. ಈ ಪ್ರಾದೇಶಿಕ ಸಮಾನತೆ, ಸಾಮಾಜಿಕ ಸಮಾನತೆ ಎಲ್ಲಿಯವರೆಗೂ ಎಲ್ಲ ಕ್ಷೇತ್ರಗಳಲ್ಲಿ ಸಿಗಬೇಕು.
ಎಲ್ಲ ಕ್ಷೇತ್ರಗಳಲ್ಲಿ ಸಿಗ್ತದೆ.
ಇದು ಸರ್ಕಾರದ ಮೇಲೆ ನನ್ನಂಥವರ ಒತ್ತಾಯ.
ಓಕೆ.